ಈಗ ನಮ್ಮ Kannada mojo three ಸಿಕ್ಸ್ಟಿಯಲ್ಲಿ quick bits ಸುತ್ತು tukalisanthosh ಅವರ ಜೊತೆ. ಮೊದಲನೇ ಪ್ರಶ್ನೆ, ನಿಮ್ಮ ಹೆಸರಿನ ಹಿಂದೆ ತುಕಾಲಿ ಸೇರಿಸಿಕೊಂಡಿದ್ದು ಯಾವಾಗ, ಯಾಕೆ?
ತುಕಾಲಿ ಸೇರಿಸ್ಕೊಂಡಿದ್ದು ಒಂದು ಕಾಮಿಡಿ ಕಿಲಾಡಿ ಸ್ಕಿಟ್ ಮಾಡುವಾಗ ಹೀರೋಗೆ ಒಂದು ಹೆಸರು ಬೇಕಾಗಿತ್ತು, ಅದಕ್ಕೆ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ತುಕಾಲಿ ಸ್ಟಾರ್ ಅಂತ ಒಂದು ಹೆಸರು ಬಂತು. ಆವಾಗಲಿಂದ ತುಕಾಲಿ ಅಂತ ಬಂತು. ಆ ಬಿಗ್ ಬಾಸ್ ಮನೆಯಲ್ಲಿ ವರ್ತೂರ್ ಸಂತೋಷ್ ಅವ್ರದ್ದು ಸಂತೋಷ್ ಕುಮಾರ್ ಎಸ್ಸು, ನಂದು ಸಂತೋಷ್ ಕುಮಾರ್ ಎಚ್ ಜಿ, ಎರಡೂ ಎಲ್ಲಿ ಕ್ಲ್ಯಾಶ್ ಆಗಿಬಿಡುತ್ತೋ ಅಂತ ಅವರು ವರ್ತೂರ್ ಸಂತೋಷ್ ಅಂತ ಆದರು. ನನಗೇನಂತ ಕರಿಬೇಕು ಅಂದಾಗ ತುಕಾಲಿ ಸಂತು ಅಂತ ಕರೀರಿ ಅಂತ ಹೇಳಿದೆ. ಅದಕ್ಕೆ ಬಿಗ್ ಬಾಸು ಕರಿಯಲ್ಲ ಅಂದರು. ನಂಗೆ ಶಾಕ್ ಆಯಿತು, ಯಾಕೆ ಕರಿಯಲ್ಲ ಅಂತವ್ರೆ ಅಂತ. ಆಮೇಲೆ ಗೊತ್ತಾಯ್ತು, ಅವ್ರು ಹೇಳಿದ್ರು ನಾನು ನಿಮ್ಮನ್ನು tukalisanthosh ಅವರೇ ಅಂತ ಕರಿತೀನಿ ಅಂತ. ಅವತ್ತಿಂದ ಇವತ್ತಿನವರೆಗೂ ಅದೇ ರೆಸ್ಪೆಕ್ಟ್ ಇಟ್ಕೊಂಡು ಬಿಗ್ ಬಾಸು ಗೌರವ ಕೊಟ್ಕೊಂಡು ಕರ್ತಿದ್ದಾರೆ. ಸೊ ಹ್ಯಾಪಿ, ತುಕಾಲಿ ಜನಕ್ಕೆ ಇಷ್ಟ ಆಗಿದೆ, ನಾನು ತುಕಾಲಿ ಥರನೇ ಇದ್ದೀನಿ ಅಷ್ಟೇ. ಹ್ಞೂ
ನಗ್ಸೋದು ಎಷ್ಟು ಕಷ್ಟ, ಒಂದ್ ಸಾಲಲ್ಲಿ ಏನ್ ಹೇಳ್ತೀರ?
ನಗ್ಸೋದು ಕಷ್ಟ ಅಲ್ಲ, ಸುಲಭ. ನಕ್ ಮೇಲೆ ಯಾರಾದರೂ ಏನಾದರೂ ನೋವು ಮಾಡಿಕೊಂಡ್ರೆ ಐತಲ್ಲ, ಅದೇ ದೊಡ್ಡ ಕಷ್ಟ.
ನಿಮ್ಮ ಪತ್ನಿ ಮಾನಸ ಅವ್ರು ಮಾಡೋ ಯಾವ ಅಡುಗೆ ನಿಮಗೆ ತುಂಬಾ ಇಷ್ಟ?
ಯಾವ ಅಡುಗೆ ಮಾಡ್ತಾಳೆ ಅವಳು, ಯಾವುದು ಬರಕ್ಕಿಲ್ಲ, ನಾನೇ ಮಾಡಾಕ್ಬೇಕು ಅವಳಿಗೆ. ಯಾವ ಅಡುಗೆನೂ ಮಾಡೋಕ್ಕೆ ಬರಕ್ಕಿಲ್ಲ ಅವಳಿಗೆ. ಕಿಲಾಡಿ ಅವಳು, ಎಲ್ಲ ಅಡುಗೆ ಮಾಡ್ತಾಳೆ. ಸುಮ್ಮನೆ ತಮಾಷೆಗಂದೆ ಎಲ್ಲ ಅಡುಗೆ ಮಾಡ್ತಾಳೆ. ಎಲ್ಲಿ ನನ್ನ ಕೈಲಿ ಮಾಡಿಸ್ಬಿಡ್ತಾರೋ ಅಂತ ಅಂದ್ಬಿಟ್ಟು ಡವ್ ಮಾಡ್ಕೊಂಡು ನಂಗೆ ಅದು ಬರಕ್ಕಿಲ್ಲ ಇದು ಬರಕ್ಕಿಲ್ಲ ಅಂತಾಳೆ. ಅಡುಗೆ ಮಾಡ್ತಾಳೆ, ಚೆನ್ನಾಗೇ ಮಾಡ್ತಾಳೆ ಎಲ್ಲ ಅಡುಗೆನ. ಹಾಫ್ ಬಾಯ್ಲ್ ಒಂದು ಮಾಡಿಕೊಡ್ತಾಳೆ ನೋಡಿ, ಒಳ್ಳೆ ಅಡುಗೆ ಹಾಫ್ ಬಾಯ್ಲ್ ಹಾಕಿ ತಂದು ತಗೊಳ್ಳೋ ಅಂತ ಕೊಡ್ತಾಳೆ.
<laughs>
ಅದ್ಭುತವಾದ ಅಡುಗೆ ಮಾಡ್ತಾಳೆ.
ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಅನ್ನೋದಾದ್ರೆ ಯಾವುದು?
ಲೈಫ್ನಲ್ಲಿ ಟರ್ನಿಂಗ್ ಪಾಯಿಂಟ್ ಅಂದರೆ ನಾನು ಬಿಗ್ ಬಾಸಿಗೆ ಬಂದು ಇವಾಗ ಇಲ್ಗಿರೋದು ಒಂಥರ ಟರ್ನಿಂಗ್ ಪಾಯಿಂಟ್. ಆದರೆ ಸ್ಟಾರ್ಟಿಂಗ್ ಮೂಮೆಂಟಲ್ಲಿ ನಾನು ಕೆಲ್ಸಕ್ಕೆ ಸೇರ್ಕೋತೀನಿಲ್ಲ ಆಯುಷ್ ಟಿ ವಿ, ಅದೊಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಇನ್ನೊಂದು ಟರ್ನಿಂಗ್ ಪಾಯಿಂಟ್ ಏನು ಅಂದರೆ, ನನ್ನ ಜೀವನದಲ್ಲಿ ಸ್ಟೇಜ್ ಕಾಮಿಡಿ ಹೇಗೆ ಮಾಡಬೇಕು ಅಂತ ಗೊತ್ತಾಗಿದ್ದು ಕಾಮಿಡಿ ಟಾಕೀಸ್ ಅನ್ನೋ ಒಂದು ಟರ್ನಿಂಗ್ ಪಾಯಿಂಟು. ಅದಾದಮೇಲೆ ಇನ್ನೊಂದು ಟರ್ನಿಂಗ್ ಪಾಯಿಂಟ್ ಅಂದರೆ ಕಾಮಿಡಿ ಕಿಲಾಡಿಗಳು. ಕಾಮಿಡಿ ಕಿಲಾಡಿಗಳೇ ನನ್ನ ಬದುಕಿಗೆ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟು. ಅದಾದಮೇಲೆ ಈಗಿನ ಸದ್ಯದ ಪರಿಸ್ಥಿತಿನಲ್ಲಿ ಬಿಗ್ ಬಾಸ್ ಇನ್ನು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಲಿದೆ ಅಂತ ಅಂದ್ಕೊಂಡಿದ್ದೀನಿ.
ನೀವು ತುಂಬಾ ಭಯ ಪಡೋದು ಯಾವ ವಿಷಯಕ್ಕೆ?
ತುಂಬ ಭಯ ಪಡೋದ? ಎಲ್ಲದಕ್ಕೂ ಭಯ ಪಡ್ತೀನಿ. ಕಾಮಿಡಿ ಮಾಡಿ ಅವ್ರು ನಗ್ನಿಲ್ಲ ಅಂದ್ರೆ ಭಯ ಬೀಳ್ತೀನಿ. ನನ್ನ ಹೆಂಡ್ತಿ ಎಲ್ಲಿ ಬೇಜಾರು ಮಾಡ್ಕೊಂಡು ಹೋಗ್ಬಿಡ್ತಾಳ ಅಂತ ಭಯ ಬೀಳ್ತೀನಿ. ಆಮೇಲೆ ಮುಂದಿನ ಜೀವನ ಹೇಗೆ ಅನ್ನೋದ್ರ ಬಗ್ಗೆನೂ ತುಂಬ ಭಯ ಇದೆ. What next ಅನ್ನೋ ಒಂದು ಪದಕ್ಕೆ ತುಂಬ ಭಯ ಬೀಳ್ತೀನಿ.
ಬಿಗ್ ಬಾಸ್ ಅಂದಾಕ್ಷಣ ನೆನಪಾಗೋದು?
ವಾಯ್ಸ್, ಧ್ವನಿ, ಆ ಅಶರೀರವಾಣಿ, ಬಿಗ್ ಬಾಸ್, ಸುದೀಪಣ್ಣ. I love you ಸುದೀಪಣ್ಣ, ತುಂಬ ಮಿಸ್ ಮಾಡ್ಕೋತೀನಿ. ಬಿಗ್ ಬಾಸ್ನ ಮಿಸ್ ಮಾಡ್ಕೊತೀನಿ. Miss you Bigg Boss.
Kannada ಚಿತ್ರರಂಗದಲ್ಲಿ ನಿಮ್ಮ ನೆಚ್ಚಿನ ಹಾಸ್ಯ ನಟರು?
ಕನ್ನಡ ಚಿತ್ರರಂಗದಲ್ಲಿ ನನ್ನ ನೆಚ್ಚಿನ ಹಾಸ್ಯ ನಟರು ಅಂತ ಅಂದರೆ ತುಂಬ ಜನ ಇದ್ದಾರೆ. ಅದರಲ್ಲಿ ಮೋಸ್ಟ್ ಫೇವ್ರೆಟ್ ಕಾಮಿಡಿ ಏನಂದರೆ Komal sir, Rangayana Raghu sir, Sadhu sir, Bullet sir.
ಪ್ರಪಂಚನೇ ತಲೆ ಮೇಲೆ ಬಿದ್ದಿದೆ ಅನ್ನೋ ಥರ ಯಾವಾಗಲೂ ಮುಖ ಊದಿಸ್ಕೊಂಡೇ ಇರ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಿ?
ಪ್ರಪಂಚನೇ ತಲೆ ಮೇಲೆ ಬಿದ್ದಿದಂಥ ಮುಖ ಊದಿಸ್ಕೊಂಡಿರೋರಿಗೆ ಕಾಮಿಡಿ ಅನ್ನೋ ಒಂದು ಟ್ಯಾಬ್ಲೆಟ್ನ ತಗೊಂಡು ನುಂಗ್ಕೊಂಡು ಯಾವಾಗ್ಲೂ ಪ್ರಪಂಚ ತಲೆ ಮೇಲೆ ಬಿದ್ದಿದೆ ಅಂತ ನೋಡೋದ್ಕಿನ್ನ ಪ್ರಪಂಚ ಯಾಕೆ ಇನ್ನೂ ಮೇಲಿದೆ, ನಾನು ಯಾಕೆ ಮೇಲೆ ಹೋಗ್ತಾಯಿಲ್ಲ ಅಂತ ತಲೆ ಎತ್ತಿ ಹಿಂಗೆ ನೋಡ್ಕೊಂಡು ದಿನಪೂರ ನಗಾಡ್ಕೊಂಡು ಇರಿ ಅಂತ ಯೋಚನೆ ಮಾಡ್ತೀನಿ.
ನೀವು ಮಾಡುವ ಯಾವ ಮಿಮಿಕ್ರಿ ತುಂಬ ಫೇಮಸ್?
ನನಗೆ ತುಂಬ ಮಿಮಿಕ್ರಿ ಅಂದರೆ ಹುಚ್ಚ ವೆಂಕಟ್ ಅವ್ರ ಮಿಮಿಕ್ರಿ ಸಿಕ್ಕಾಪಟ್ಟೆ ಫೇಮಸ್ಸು, ನಿಮಗೂ ಗೊತ್ತು. ಹುಚ್ಚ ವೆಂಕಟ್ ಅವ್ರ ಮಿಮಿಕ್ರಿ ಮಾಡಿಕೊಂಡೆ ನನ್ನ ಕೆರಿಯರ್ನ ಸ್ಟಾರ್ಟ್ ಮಾಡಿದ್ದು ಆ ಕಿಲ ಕಿಲ ಅನ್ನೋ ಒಂದು ಪ್ರೋಗ್ರಾಮಲ್ಲಿ. ಅದಾದಮೇಲೆ ಈಗ ಮುಸುರೆ ಕೃಷ್ಣಮೂರ್ತಿ ಅವ್ರದ್ದು, ಆಮೇಲೆ ತುಂಬ ಜನದ್ದು. ನನ್ನ ಒಂದು ಪ್ರಕಾರ ತುಂಬ ಈಗ ಒಂದು ಹಿಟ್ಟಾಗಿದ್ದು ಇಷ್ಟಪಟ್ಟಿದ್ದು ಗುರೂಜಿ ಅವ್ರದ್ದು. ವಿಶೇಷವಾಗಿ ಇವತ್ತಿನ ದಿನ ಭಾರಿ ಚೆನ್ನಾಗಿದೆ, ಆಗಬಹುದಾ? ರ್ಯಾಪಿಡ್ ಫೈರ್ ಪ್ರಶ್ನೆ inchara ಭಾರಿ ಚೆನ್ನಾಗಿ ಕೇಳ್ತಾ ಇದೀಯಾ ಕಣಮ್ಮ, ಅದ್ಭುತವಾಗಿದೆ. ಕಾಮಿಡಿ ಹೆಂಗೆ ಮಾಡಬೇಕು, ಏನು ಮಿಸ್ ಮಾಡ್ಕೋತೀರಾ, ಜೀವನ ಹೆಂಗೆ ಸಾಗಿಸ್ತೀರಾ, ನಿಮ್ಮ ಹೆಂಡತಿ ಹೇಗಿದ್ದಾರೆ ಅಂತ ಕಂಡರ್ ಮನೆ ಕಥೆನ ಚೆನ್ನಾಗಿ ಕೇಳ್ತೀರಮ್ಮ, ಖುಷಿ ಆಯಿತು. ಹಾಂ, ಈ ಕಂಡರ್ ಮನೆ ಕತೆ ಕೇಳೋ ಸ್ಟೋರಿನ ಚೆನ್ನಾಗಿ ಮಾಡಿ, ಹಾಂ ಅದ್ಭುತವಾಗುತ್ತೆ. ಬಂದವರೆಲ್ಲ ಕೇಳ್ತಿರೋದು ಒಂದೇ ಪ್ರಶ್ನೆ ಕಣಮ್ಮ, ನೋಡು ತುಕಾಲಿ ನೀನೊಬ್ಬ ಅಲ್ಲ, ನಿನ್ನ ಹೆಂಡ್ತಿನೂ ಕರ್ಕೊಂಡು ಬಾ, ಇಬ್ಬರೂ ಸೇರಿ ಮಾತಾಡಿ ಅಂತ ಹಿಂಸೆ ಕೊಡ್ತಾರೆ. ಒಳ್ಳೇದಾಗಲಿ. ವಿಶೇಷವಾಗಿ ನಿನ್ನ ಡೇಟ್ ಆಫ್ ಬರ್ತ್ ಏನಮ್ಮ?
ಹದಿನಾರು ಮೇ.
ಹದಿನಾರು ಮೇ ಅಂದರೆ ಆರನೇ ತಿಂಗಳು ಬರುತ್ತಾ ಮೇ?
ಐದನೇ ತಿಂಗಳು.
ಐದನೇ ತಿಂಗಳು. ವಿಶೇಷವಾಗಿ ಅದು ಮರ್ತು ಹೋಗಿದೆ, ಬಿಗ್ ಬಾಸಿಂದ ಬಂದ ಮೇಲೆ ಡೇಟ್ಸ್ಗಳು ಜ್ಞಾಪಕ ಆಗ್ತಾ ಇಲ್ಲ. ಹದಿನಾರು ಐದು ಹದಿನಾರು ಐದು ಇಪ್ಪತ್ತೊಂದು ಎರಡು ಒಂದು ಮೂರು. ಭವಿಷ್ಯ ತುಂಬ ಚೆನ್ನಾಗಿದೆ. ಲಕ್ಕಿ ತ್ರೀ, ನಿನ್ನ ಲೈಫಲ್ಲಿ ಎಲ್ಲ ಖುಷಿಯಾಗಿರ್ತೀಯ. ನಂಬರ್ ತರ್ಡು, ವಿಶೇಷವಾಗಿ ಒಳ್ಳೆಯ ದಿನ ಆಗಬಹುದೇ, ಒಳ್ಳೆಯದಾಗಲಿ. ನಿನ್ನ ಬದುಕಲ್ಲಿ ಯಾರಾದರೂ ಬಂದು ಮಾತಾಡಿಸಿ ಏನಾದರೂ ನೋವುನುಂಟು ಮಾಡಿದ್ರೆ ಮುಂಡಾ ಮೋಚ್ಕೊಂಡು ಹೋಯ್ತು ಅಂತ ಒಂದ್ಸರಿ ಖುಷಿಯಾಗಿ ಹೇಳ್ಬಿಡು, ಪ್ರಾರಬ್ಧಗಳು ಯಾವುದು ಬರೋದಿಲ್ಲ. ಆಗಬಹುದಾ? ವಿಶೇಷವಾಗಿ ಮುಗಿಸ್ತಾ ಇದ್ದೀನಿ, ಆಗ್ಬೋದಾ?
ಆಗ್ಬಹುದು. ನಿಮ್ಮ ನೆಚ್ಚಿನ ಒಬ್ಬ ನಟರ ಮತ್ತೊಂದು ಮಿಮಿಕ್ರಿಯನ್ನ ಮಾಡಿ.
ನಮ್ಮ ನಟರು ಅಂದರೆ ನಮ್ಮ ಹುಚ್ಚ ವೆಂಕಟ್ ಅವರು. ನನ್ನ ಮಗಂದು ನಾನು ಎಕ್ರ, ನಾನು ಯಾರು ಅಂತ ಗೊತ್ತಾಯ್ತಾ? ನಾನು ಬಿಗ್ ಬಾಸು ತುಕಾಲಿ ಸಂತು ಅವ್ರ ಫ್ರೆಂಡು ಪೊಟೊಟೊ ವೆಂಕಟೇಶ್ ಅಂತ. ಚೆನ್ನಾಗಿದ್ದೀರಾ ತಾನೇ? ನಾನು ಯಾವಾಗಲೂ ಒಂದೇ ಒಂದು ಮಾತು ಹೇಳ್ತಾ ಇರ್ತೀನಿ, ತುಕಾಲಿ ಸಂತು ಮಾಡೋ ಕಾಮಿಡಿಗೆ ನಗ್ರಿ, ಖುಷಿ ಪಡ್ರಿ, ಎಂಜಾಯ್ ಮಾಡಿರಿ, ನಗ್ತೀರ ತಾನೇ? ನಾನೇ ಬರ್ದಿರೋ ಒಂದು ಸಾಂಗ್ ಇದೆ, ಆಡ್ಲಾ? ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ, ಮಾಡೋದೆಲ್ಲ ಮಾಡಿ ಅಳ್ಬೇಡ ಪರದೇಶಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ, ಬ್ಯಾಗು ಇಡೀ ನಡಿ ಬೋಲ್ಡು ನೋಡಿ ಬಸ್ಸು ಇಡಿ, ನಿಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಒಂಟೋಗು ಶಿವನೇ. ಹ್ಞೂ
<laughs> ಸೂಪರ್. ಕೊನೆಯ ರ್ಯಾಪಿಡ್ ಫೈರ್ ಪ್ರಶ್ನೆ, ನಿಮ್ಮ ಫೇವ್ರೆಟ್ ಸ್ಯಾಂಡಲ್ವುಡ್ actor ಮತ್ತು ಆಕ್ಟ್ರೆಸ್?
ಹ್ಞೂ ನನ್ನ ಫೇವ್ರೆಟ್ ಅಂದರೆ ಸುದೀಪಣ್ಣ, ಆಮೇಲೆ ಯಶ್ ಬಾಸು ಫೇವ್ರೆಟ್ ಅಂದರೆ. ಅದು ಬಿಟ್ಟರೆ ನಮ್ಮ ಡಾಲಿ ಅಣ್ಣ.
ಹ್ಮ್
ಡಾಲಿ ಅಣ್ಣನ ಜೊತೆ ಸಿನಿಮಾ ಮಾಡಿರೋದ್ರಿಂದ ನನ್ನ ಫೇವ್ರೆಟ್ ಅವರು ಡಾಲಿ ಅಣ್ಣ. ಆಮೇಲೆ ಬಾಂಡ್ ರವಿ ಮೂವಿ ಹೀರೋ ನಮ್ಮ ಪ್ರಮೋದ್ ಅಣ್ಣ.
ಹ್ಮ್
ಎಲ್ಲರೂ ಇಷ್ಟ, ಉಪ್ಪಿ ಸರ್ ಇಷ್ಟ. ಹೇಳ್ತ ಹೋದರೆ ಸಾಲು ಸಾಲಾಗುತ್ತೆ. ತುಂಬ ಖುಷಿಯಾಗಿದೆ, ಎಲ್ಲರೂ ನೋಡಿದ್ರೆ ಖುಷಿಯಾಗುತ್ತೆ. ಎಲ್ಲರ ಜೊತೆನೂ ಸಿನಿಮಾ ಮಾಡಬೇಕು ಅನ್ನೋ ಹಂಬಲ, ಕನಸು ಅಷ್ಟೆ.
ಆಕ್ಟ್ರೆಸ್ ನಾಯಕ ನಟಿ ಯಾರು ಇಷ್ಟ ಆಗ್ತಾರೆ?
ನಾಯಕ ನಟಿಯವರು ಅಂದರೆ ನಂಗೆ ಫಸ್ಟ್ ಇಷ್ಟ ಆಗ್ತಿದ್ದು ಐಶ್ವರ್ಯ ರೈ.
ಹ್ಮ್
ಆಮೇಲೆ ಈಗ ಇವರು ಯಾರು ನಮ್ಮ ರಚಿತಾ ರಾಮ್ ಅವರು ನಮ್ಮ ಫೇವ್ರೇಟ್. ನಮ್ಮ ಮೇಡಮ್ ಫಸ್ಟ್ ಅವರೇ ಜಡ್ಜಿ ಆ್ಯಕ್ಚುಲಿ. ಆಮೇಲೆ ನಮ್ಮ ರಕ್ಷಿತಾ ಮೇಡಮ್ಮು, ಆಮೇಲೆ ನಮ್ಮ ಇವರು ಯಾರಪ್ಪ ಅವರು ನಮ್ಮ ಮೋಸ್ಟ್ ಫೇವ್ರೇಟ್ ಹೀರೋಯಿನ್ನು
ಅದಿತಿನಾ?
Aditi Prabhudev madam.
Okay, ಹೇಳಿ.
ಮೇಡಮ್ ನನಗೆ ತುಂಬ ಇಷ್ಟ, ಅದಿತಿ ಪ್ರಭುದೇವ್ ಮೇಡಮ್ ತುಂಬ ಇಷ್ಟ ಆ್ಯಕ್ಚುಲಿ. ಅವರು ನನ್ನ ತಮ್ಮ ತಮ್ಮ ಅಂತಲೇ ತುಂಬ ಇದು ಮಾಡ್ತಾಯಿದ್ರು ಸಿನಿಮಾ ಮಾಡುವಾಗ, ಖುಷಿ ಅವ್ರು ನೋಡೋದು.
ಹ್ಮ್.